ನಮಸ್ಕಾರ ರೀ ಮನೆ ಮಂದಿ ಎಲ್ಲಾರ್ಗೂ. ಇವತ್ತಿನ ವಿಶೇಷ, ಇವತ್ತಿನ ದಿನ ಏನು ವಿಡಿಯೋಪ್ಪ ಅಂತ ಹೇಳಂದ್ರೆ, ಏನು ವಿಡಿಯೋ ಮಾಡಾತೀನಿ ಅಂತಂದ್ರೆ, ಕಳ್ಳಕುಬ್ಸ ಮಾಡಿದ್ರಲ್ಲ ನನಗೆ ಬಳಿ ಅಂದ್ರೆ ಒಬ್ಬೊಬ್ರು ತಲೆ ಎರೆಯುವ ಶಾಸ್ತ್ರ ಅಂತ ಹೇಳ್ತಾರೆ, ಒಬ್ಬೊಬ್ರು ಬಳಿ ಇಡ್ಸೋ ಶಾಸ್ತ್ರ ಅಂತ ಹೇಳ್ತಾರೆ, ಒಬ್ಬೊಬ್ರು ಕಳ್ಕುಬ್ಸ ಅಂತ ಹೇಳ್ತಾರೆ, ಒಬ್ಬೊಬ್ರು ಕಾಳು ಕುಬ್ಸ ಅಂತ ಹೇಳ್ತಾರೆ. ನಮ್ಮ ಕಡೆ ಅಂತೂ ಈ ಥರ ಒಂದು ಪದ್ಧತಿ ಮಾಡ್ತಾರೆ. 4 ತಿಂಗಳಾಗೋಣ ಅಂತಂದ್ರೆ, pragency period ಒಳಗೆ 4 ತಿಂಗಳಿಗೆ ಅಂತಂದ್ರೆ ಇದು ಈ ಪ್ರೊಸೆಸ್ ಮಾಡ್ತಾರೆ. ಸೊ ನನ್ನ ಫಂಕ್ಷನ್ ಎಲ್ಲ ಹೆಂಗೆ ನಡೀತೆ ಅನ್ನೋದನ್ನು ನಾನು ನಿಮಗೆ ಹೇಳಕ್ಕೆ ಬಂದೀನಿ ಈ ವಿಡಿಯೋದೊಳಗೆ. ತಡ ಮಾಡ್ದನ ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಹಂಗೆ ಇನ್ನು ಯಾರು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲಘುನ ಸಬ್ಸ್ಕ್ರೈಬ್ ಆಗಿರಿ, ನಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಸೊ ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ದೆ ನಾನು ಬೆಳೆಯೋಕ್ಕಾಗಂಗಿಲ್ಲ. ಸೊ ನಿಮ್ಮ ಸಪೋರ್ಟ್ ನಂಗೆ ಭಾಳ ಇಂಪಾರ್ಟೆಂಟ್. ವಿಡಿಯೋನ ಪೂರ್ತಿ ನೋಡಿರಿ, ಹೆಂಗಾಯ್ತು ನಮ್ಮ ಕಡೆ ಸಂಭ್ರಮಾಚರಣೆಗಳೆಲ್ಲ ಹೆಂಗಿರ್ತಾವ ಅನ್ನೋದನ್ನು ನೀವು ಒಂಚೂರು ನೋಡಿರಿ. ಡಿಫ್ರೆನ್ಸ್ ಆಗ್ಬೋದು, ನಂಗೆ ಗೊತ್ತಿಲ್ಲ ಬೇರೆ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಅಂತ ಹೇಳಂದು. ಸೊ ನಮ್ಮ ಕಡೆ ಅಂತೂ ಈ ಕಡೆ ಈ ಥರ ಪದ್ಧತಿ ಐತಿ. ಈ ಶಾಸ್ತ್ರ ಕಂಪ್ಲೀಟ್ ಆಗೋ ಮಟ ಅಂದ್ರೆ ಈ ಶಾಸ್ತ್ರ ಮುಗಿ ಮಟನೂ ಈಗ ಪ್ರೆಗ್ನೆಂಟ್ ಆದವರು ಹೊಸ ಅಂಗಿ ಹಾಕ್ಕೊಳಂಗಿಲ್ಲ, ಹೊಸ ಬಟ್ಟೆ ಯಾವುದು ಧರ್ಸಂಗಿಲ್ಲ, ಆಮೇಲೆ ಹೂ ಹಾಕ್ಕೊಳಂಗಿಲ್ಲ, ಉಡಿ ತುಂಬಿಸ್ಕೊಳಕ್ಕೆ ಬರಂಗಿಲ್ಲ, ಆರತಿ ಮಾಡಕ್ಕೆ ಬರಂಗಿಲ್ಲ, ಬಳಿ ಹಾಕ್ಕೊಳಂಗಿಲ್ಲ. ಅಂದ್ರೆ ಹೊಸದೇನು ಧರ್ಸಂಗಿಲ್ಲ, ಆ ಥರ ರೂಲ್ಸ್ ಇರುತ್ತೆ. ಆಮೇಲೆ ಊರಿಂದ ಊರಿಗೆ ಹೋಗಂಗಿಲ್ಲ, ಹಳ್ಳ ಕೊಳ್ಳ ದಾಟಬಾರ್ದು ಅಂತ ಹೇಳಂದ ಹಾಗೆಲ್ಲ ರೂಲ್ಸ್ ಮಾಡಿರ್ತಾರೆ. ಅಂದ್ರೆ ಈ ಮೂಮೆಂಟ್ ಏನಿರ್ತೈತಲ್ಲ ಭಾಳ ಸೂಕ್ಷ್ಮ ಇರುತ್ತಲ್ಲ, ಆ ರೀಸನ್ನಿಗೆ ಹಿಂದಿನ ಕಾಲದವರು ಈ ಥರ ಪದ್ಧತಿ ಮಾಡಿದ್ರು. ಸೊ ಈಗ ಅದನ್ನು ಫಾಲೋ ಮಾಡ್ಕೊಂಡು ಬರತ್ತಾರ. ಹಾಗಾಗಿ ನನಗೂ ಬಳೆ ಶಾಸ್ತ್ರ ಮಾಡಿ ಅವಾಗ ಇಟ್ಕೊಂಡಿದ್ದ ಬಳಿನೇ ಇನ್ನೂ ಮಟ, ಅವಾಗೇನು ಬಳೆ ಶಾಸ್ತ್ರ ಮಾಡ್ತಾರಲ್ಲ ಅವಾಗ ಹಾಕೊಂಡಿದ್ದ ಬಳಿನ ಡಿಲಿವರಿ ಆಗೋ ಮಟ ತೆಗಿಯೋಂಗಿಲ್ಲ ಅಂಥೇಳಿ ರೂಲ್ಸ್ ಐತದು. ಕೆಲವೊಂದು ಹೋಗಿರ್ತಾವೆ. <laughs> ನೆಕ್ಸ್ಟ್ ಏನೈತಿ, ಸೀಮಂತಕ್ಕೆ ಇವಕ್ಕೆ ಇನ್ನೊಂದು ಆ್ಯಡ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಅವಾಗ ಒಂದು ಬಳೆ ಅಷ್ಟೇ ಇಟ್ಟು ಉಳ್ದಿದ್ದೆಲ್ಲ ತೆಗೆದು ಮತ್ತೆ ವಾಪಸ್ ಇನ್ನೊಂದು ಬಳೆ ಇಡಿಸ್ತಾರೆ. ಹಂಗೆ ಹಿಂಗೆ ಕೂಡ ಅನುಕೂಲಕ್ಕೆ ತಕ್ಕಂಗೆ ಶಾಸ್ತ್ರ. ಹಾಗಾಗಿ ಏನೈತಿ, ಈ ಬಳೆ ಶಾಸ್ತ್ರನ ನಂಗೆ 4ನೇ ತಿಂಗಳೊಳಗೆ ಮಾಡಿದ್ರು. ನನ್ನ ಬಳೆ ಇಡ್ಸೋ ಶಾಸ್ತ್ರ, ತಲೆ ಎರೆಯೋ ಶಾಸ್ತ್ರ, ಕಳ್ಕುಬ್ಸ ಹೆಂಗಾಯ್ತು ಅಂತ ಹೇಳಂತ ನೋಡ್ಕೊಂಡು ಬರೋಣಂತ ಬರ್ರಿ. ಈ ಕಳ್ಳು ಕುಬುಸದೊಳಗೆ ಮೊದಲನೇದಾಗಿ ನಡೆಯುವಂಥ ಶಾಸ್ತ್ರ ಅಂದ್ರೆ ಅದು ಇದೇನು ಅರ್ಶಿಣ ಶಾಸ್ತ್ರ ರೀ. ಈ ಅರ್ಶಿಣ ಶಾಸ್ತ್ರ ಹೆಂಗಪ್ಪ ಅಂತಂದ್ರೆ ಕಂಬಳಿ ಹಾಸಿ ಅದ್ರ ಮೇಲೆ ಹಸಕ್ಕಿ ಹೊಯ್ದು ಅಂದ್ರೆ ಅಕ್ಕಿಲೇ ಡಿಸೈನ್ ಮಾಡ್ತಾರೆ. ನಾನು ಮದ್ವೆ ವಿಡಿಯೋದೊಳಗೆ ನೋಡಿದ್ರಲ್ಲ, ಅದ ಥರನ ಡಿಸೈನ್ ಮಾಡಿ ಅದ್ರ ಮೇಲೆ ನನ್ನನ್ನು ಕುಂಡ್ರಿಸ್ತಾರೆ. ಕುಂಡ್ರಿಸಿ 5 ಮಂದಿ ಮುತ್ತೈದೆಯರ ಕಡೆಯಿಂದ ನನ್ನ ತಲೆಗೆ ಎಣ್ಣೆ ಹಚ್ಚಿಸ್ತಾರೆ. ಆಮೇಲೆ ಅರ್ಶಿಣ ಕುಂಕುಮ ಎಲ್ಲ ಹಚ್ಚಿಸ್ತಾರೆ. ನೆಕ್ಸ್ಟ್ ಏನು ಕಲ್ಸಿದ ಅರ್ಶಿಣ ಇರುತ್ತಲ್ಲ ಅದನ್ನು ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲ ಹಚ್ಚಿ, ಬೆನ್ನಿಗೆಲ್ಲ ಹಚ್ಚಿ, ಸೊ ಎಲ್ಲ ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ಆರತಿ ಬೆಳಗಿ ನೆಕ್ಸ್ಟ್ ನನ್ನನ್ನು ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅವತ್ತು ತಲೆ ಸ್ನಾನ ಮಾಡೋದು. ಅಪ್ ಟು pragency period ಒಳಗೆ ಅಂತ ಹೇಳಂದ್ರೆ ನಮ್ಮ ಕಡೆ ಕನ್ಫರ್ಮ್ ಆದ್ಮೇಲಿದ್ದ ಅಂದ್ರೆ ಕಾಳು ಕುಬ್ಸೋದ್ವರ್ಗುನು ಸರಿಯಾಗಿ ತಲೆ ತೊಳ್ಕೊಳಕ ಬಿಡಂಗಿಲ್ಲ.
15 ದಿನ ಅಥವಾ ತಿಂಗ್ಳಿಗೆ ಒಮ್ಮೆ ಅಷ್ಟ ತೊಳ್ಕೊ, ಜಾಸ್ತಿ ತೊಳ್ಕೊಬಾರ್ದು ಅಂತೇಳಿ ಅಂತ ತೊಳ್ಸೆ ಕೊಟ್ಟಿರಂಗಿಲ್ಲ. ಸೊ ಅವತ್ತು ನಮ್ಗೆ ತಲೆ ಎರೆಯೋ ಶಾಸ್ತ್ರ ಮಾಡ್ತಾರೆ. ತಲೆ ಹರ್ಕೊಂಡು ತಾಯಿ ತಂದಿರೋ ಸೀರೆ ಉಟ್ಕೊಂಡು ರೆಡಿ ಆಕ್ಕೇವ್ ನೋಡ್ರಿ ನೆಕ್ಸ್ಟ್ ಫಂಕ್ಷನ್ನಿಗೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಬಳಿ ಶಾಸ್ತ್ರ. ಈಗ ಬಳಿ ಇಡಿಸ್ತಾರ, ಬಳಿಗಾರಕಿನ ಕರೆದಿರ್ತಾರ. ಸೊ ಆಕಿ ಒಂದು ಬುಟ್ಟಿ ತುಂಬ ಬಳಿ ತೊಗೊಂಡು ಬಂದಿರ್ತಾಳೆ. ಆ ಬಳಿ ಬುಟ್ಟಿಗೆ ಪೂಜೆ ಮಾಡಿ ನಮಸ್ಕರಿಸಿ ಗೌರವಪೂರ್ವಕವಾಗಿ ಬಳಿನ ಇಡಿಸಿಸ್ಕೋಬೇಕು ನಾವು. ಬಳಿ ಇಡಿಸ್ಕೊಂಡ್ಮೇಲೆ ಆ್ಯಸ್ ಯೂಶ್ವಲ್ ಅವ್ರಿಗೆ ದಕ್ಷಿಣೆ ಕೊಟ್ಟು ಆಮೇಲೆ ಉಲ್ಪಿ ಕೊಟ್ಟು ಕಳಿಸ್ತೇವೆ. ಬಳಿನ ಪ್ರೆಗ್ನೆಂಟ್ ಇದ್ದವ್ರಿಗೆ ಮಾತ್ರ ಅಲ್ದನ ಮುತ್ತೈದೆಯರು ಏನಿರ್ತಾರಲ್ಲ ಅವ್ರ ಐದು ಜನಕ್ಕೆ, ಬಾಲ್ ಮುತ್ತೈದೆಯರಿಗೆ ಎಷ್ಟು ಜನ ಆಕಾರ ಅಷ್ಟು ಜನಕ್ಕೆ ಬಳಿ ಇಡಿಸ್ತಾರ. ಮದ್ವೆ ಒಳಗೆ ಇಡಿಸ್ತಾರಲ್ರಿ ಆ ಥರನ. ನೆಕ್ಸ್ಟ್ ಅಜ್ಜಾರ್ನ ಕರ್ಸಿದ್ವಿ ರೀ. ಅಜ್ಜಾರ್ ಕಡೆಯಿಂದನ ಲಿಂಗ ಪೂಜೆ ಮಾಡಿಸಿ ಆಮೇಲೆ ನನಗೆ ಅವ್ರ ಕಡೆಯಿಂದ ಉಡಿ ತುಂಬಿಸಿದ್ರು. ಉಡಿ ಒಳಗೆ ಎರಡು ತೆಂಗಿನಕಾಯಿ ಇಟ್ಟಿರ್ತಾರ, ಅಕ್ಕಿ ಇಟ್ಟಿರ್ತಾರ, ಅವೆರಡು ಮೇನ್ ಇರ್ತಾವು. ಆಮೇಲೆ ಹೂವು, ದಕ್ಷಿಣೆ, ಎಲೆ, ಅಡಿಕೆ ಎಲ್ಲ ಆ್ಯಸ್ ಯೂಶ್ವಲ್ ಇಟ್ಟಿದ್ರು. ಅಜ್ಜಾರ್ ಕಡೆಯಿಂದ ಉಡಿ ತುಂಬಿಸ್ಕೊಂಡು ಬಂದ್ಮೇಲೆ ನಂಗೆ ನಮ್ಮ ಮನೆಯವ್ರಿಗೆ ಆರತಿ ಮಾಡೋ ಶಾಸ್ತ್ರ ರೀ. ಸೊ ಈಗ ನಮ್ಮಿಬ್ಬರನ್ನು ಕುಂಡ್ರಿಸಿದ್ರು. ಕುಂಡ್ರಿಸಿ ನಮ್ಮಿಬ್ಬರಿಗೂ ಮತ್ತೆ ಹೊಳ್ಳಿ ಒಣ್ಣಕ್ಕಿದ್ದ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಇಬ್ರಿಗೂ ಕುಂಕುಮ ಹಚ್ಚಿದ್ರು, ನಂಗೆ ಅರ್ಶಿನ ಹಚ್ಚಿದ್ರು. ಅವ್ರ ಕೈಯಾಗ ಏನೋ ಏನು ಎಲೆ ಆಮೇಲೆ ದುಡ್ಡು ಕೊಟ್ರು. ನನಗೆ ಅವ್ರೇನು ಅಜ್ಜಾರ್ ತುಂಬಿದ್ರಲ್ಲ ಅದನ್ನು ಹಸಿರು ಗಂಟ ಕಟ್ಟಿ ಕೊಟ್ಟಿದ್ರು ಅಜ್ಜಾರ್ ತುಂಬಿದ ಉಡಿನ. ಸೊ ಅದನ್ನು ಕೊಟ್ಟರು. ಅವ್ರಿಗೆ ಫಲ ತುಂಬಿದ್ರು, ನನಗೆ ಕಾಯಿ ತುಂಬಿದ್ರು. ನೆಕ್ಸ್ಟ್ ಏನೈತಲ್ಲ ನನಗೂ ಫಲ ತುಂಬಿದ್ರು. ತವ್ರ ಮನೆ ಕಡೆಯಿಂದ ಮೊದ್ಲೇಕ ಹಣ್ಣನ್ನು ತೊಗೊಂಡು ಬರ್ತಾರೆ, ಆಮೇಲೆ ಬೈಕಿ ಬುತ್ತಿನ ತೊಗೊಂಬರ್ತಾರೆ. ಫಸ್ಟ್ ಫಲ ಕೊಡ್ಬೇಕು ಅಂತ ಹೇಳಂದು ಐತಿ. ಹಾಗಾಗಿ ಅವ್ರು ತಂದಿರೋ ಹಣ್ಣನ್ನು ಫಸ್ಟ್ ನನಗೆ ಉಡಿ ತುಂಬಿದ್ರು. ನೆಕ್ಸ್ಟ್ ಏನೈತಲ್ಲ ಐದು ಮಂದಿ ಮುತ್ತೈದೆಯರು ಮನ್ಯಾಗ ಯಾರ್ಯಾರು ಅದಾರ ಎಲ್ಲಾರೂನು ಉಡಿ ತುಂಬಿ ಆರತಿ ಮಾಡಿ ಫೋಟೋ ತೆಗೆಸ್ಕೊಂಡ್ರು. ಫೋಟೋ ಗೀಟೋ ಎಲ್ಲ ಆದಮೇಲೆ ತವ್ರ ಮನೆ ಕಡೆಯಿಂದ ತಂದಂತಹ ಬೈಕಿ ಬುತ್ತಿನ ಎಲ್ಲರೂ ಊಟ ಮಾಡಿ ಆ ಫಂಕ್ಷನನ್ನು ಎಂಡ್ ಮಾಡಿದ್ವಿ. ಆ ಕಡೆ ಈ ಕಡೆದವ್ರನ್ನೆಲ್ಲರನ್ನೂ ಕರೆದಿದ್ವಿ ಸಿಂಪಲ್ಲಾಗಿ. ಅಂದರೆ ಈ ಫಂಕ್ಷನಿಗೆ ಯಾರನ್ನೂ ಹಂಗೆ ಹುಯ್ಯನ ಮಂದಿ ಕೂಡ್ಸಂಗಿಲ್ಲ. ತೀರಾ ಬೇಕು ಬೇಕಾದವ್ರು ತವ್ರ ಮನೆ ಗಂಡನ ಮನೆ ಕಡೆದವ್ರು, ಆಮೇಲೆ ಮೇನ್ ಬೇಕು ಬೇಕಾದವ್ರು ಒಂದಿಬ್ಬರನ್ನಷ್ಟೇ ಕೂಡ್ಸಿರ್ತಾರೆ. ಸೊ ಹಾಗಾಗಿ ಈ ರೀತಿಯಾಗಿ ಶಾಸ್ತ್ರ ಮುಗಿಸಿದ್ವಿ. ಶಾಸ್ತ್ರ ಮುಗಿಸಿ ಆದಮೇಲೆ ನಾನು ತವ್ರ ಮನೆಗೆ ಹೋಗಿಬಿಟ್ಟೆ ಒಂದು 15-20 ದಿನ. ಹಾಗಾಗಿ ಫೋಟೋಸ್ ಅಷ್ಟೇ ಅದಾವು. ಸೊ ಫೋಟೋಸ್ ಹಾಕಿ ನಾನು ಇದು ವಿಡಿಯೋನ ಎಕ್ಸ್ಪ್ಲೇನ್ ಮಾಡೇನಿ. ಈ ರೀತಿಯಾಗಿ ಇತ್ತು ನಂದು ಕಳ್ಕುಬ್ಸದ ಒಂದು ಪ್ರೋಗ್ರಾಮ್, ಈ ರೀತಿಯಾಗಿ ಜರುಗ್ತು. ಸೊ ಇಲ್ಲೇ ಐತೆ ನೋಡ್ರಿ ನನ್ನ ಅಕ್ಕಂದ್ರು ನಾಲ್ಕು ಜನ. ಅಣ್ಣ ಮಿಸ್ ಆಗ್ಯಾನ ಫೋಟೋ ಒಳಗೆ, ನನ್ನ ಚಿಕ್ಕಿ ಆಮೇಲೆ ನಮ್ಮ ಮಮ್ಮಿ. ಇದು ನನ್ನ ಫ್ಯಾಮಿಲಿ. ಇದು ತವ್ರ ಮನೆ ಗಂಡನ ಮನೆ ಎರಡು ಕಡೆ ಮಿಕ್ಸ್ ಐತಿ.
ನಮ್ಮ ಮನೆಯವ್ರ ಬರ್ಡೇನೂ ಅವಾಗನ ಇತ್ತು, ಹಿಂದೆ 2 ದಿನ ಅಷ್ಟೇ ಹಿಂದಿದ್ದಿದ್ದು. ಹಾಗಾಗಿ ಅವರೂ ಆ ಕಡೆಯಿಂದನೂ ಕೇಕ್ ತೊಗೊಂಡು ಬಂದಿದ್ರು ಸೆಲೆಬ್ರೇಟ್ ಮಾಡಾಕ ಅಂತ ಹೇಳಂದು. ಲಾಸ್ಟ್ ಇಯರ್ನು ಅವರು 2 ಕೇಕ್ ಕಟ್ ಮಾಡಿದ್ರು, ಈ ಇಯರ್ನು 2 ಕೇಕ್ ಕಟ್ ಮಾಡಿದ್ರು. ಲಾಸ್ಟ್ ಇಯರ್ ಬರ್ಡೇ ದಿನ ಒಂದು ಕೇಕ್ ಕಟ್ ಮಾಡಿದ್ರು, 2 ದಿನ ಗ್ಯಾಪ್ ಮಾಡಿ ಕಟ್ ಮಾಡಿದ್ರು. ಈ ಸಲನೂ ಹಂಗೆ ಆಯ್ತು, ಬರ್ಡೇ ದಿನ ಒಂದು ಕೇಕ್ ಕಟ್ ಮಾಡಿದ್ರು, ಆಮೇಲೆ 2 ದಿನ ಗ್ಯಾಪ್ ಮಾಡಿ ಇವ್ರ ಮಮ್ಮಿ ಯಾರು ತಂದಿದ್ದ ಕೇಕ್ನು ಒಂದು ಸಲ ಕಟ್ ಮಾಡಿದ್ರು. ಹೋದ ಸಲ ದಾಂಡೇಲಿ ಒಳಗೆ ಇದ್ದೀವಿ, ಈ ಸಲ ಇಲ್ಲದೇವಿ ಫಂಕ್ಷನ್ ಮಾಡ್ಕೋಕತ್ತೇವಿ ಅಂತ ಹೇಳಿ ಅದ ಅಂದ್ಕೊಂಡ್ವಿ ನಾವು. ದಾಂಡೇಲಿ ಸಿರೀಸ್ ಒಳಗೆ ನೀವು ನೋಡ್ಬೋದು ಅಲ್ಲಿ ಅವ್ರದ್ದು 2ನೇ ಸಲ ಕೇಕ್ ಕಟ್ ಮಾಡಿದ್ದನ್ನು. ಸೊ ಈ ರೀತಿಯಾಗಿ ನನ್ನ ಫಂಕ್ಷನ್ ನಡೀತು. ಆ ವಿಡಿಯೋ ಒಳಗೆ ನೋಡಿದ್ರಿ ನೀವು ಫೋಟೋ ಒಳಗೆ, ಏನಪ್ಪ ನಮ್ಮ ಮನೆಯವ್ರ ಕೈಗೆ ಏನೋ ಹಿಂಗೆ ಒಂದು ಬೆಲ್ಟ್ ಹಾಕೊಂಡಿದ್ರು. ಸೊ ಅವರು ಬಿದ್ದು ಕೈ ಫ್ರ್ಯಾಕ್ಚರ್ ಆಗಿತ್ತು. ಸೊ ಹಾಗಾಗಿ ಬೆಲ್ಟ್ ಕಂಪಲ್ಸರಿ ಇತ್ತು, ಡೈಲಿ 24x7 ಹಾಕೋರಿ ಅಂತಂದು ಹೇಳಿದ್ರು. ಕೈ ಒಂಚೂರು ಫ್ರ್ಯಾಕ್ಚರ್ ಆಗಿತ್ತು, ಹಾಗಾಗಿ ಇವಾಗೆಲ್ಲ ಕಡಿಮೆ ಆಗೈತಿ, ಬಟ್ ಅವಾಗ ಅದು ಪೇನ್ ಇತ್ತು, ಹಾಗಾಗಿ ಆ ಬೆಲ್ಟ್ ಹಾಕ್ಕೊಂಡೇ ಇದ್ರು. ನೋಡಿದ್ರಲ್ಲ, ಈ ರೀತಿಯಾಗಿ ನಂದು ಕಳ್ಕುಬ್ಸ ಪ್ರೋಗ್ರಾಮ್ ನಡೀತೆ. ಅನ್ಕೋತೇನೆ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಹೇಳಿ ಅಂತಂದು. ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ಟೇಕ್ ಕೇರ್.